ಯಾರು ಬೇಕಾದರೂ, ಯಾವ ಜಾತಿ ಧರ್ಮ ಅಂತ ನಮಗಿಲ್ಲ.
ಕೊಡ್ಲಿಕ್ಕಾಗಿ ಯಾರಿಗೆ ಬೇಕಾದರೂ
ಕೊಡ್ಲಿಕ್ಕೆ ಯಾವುದು ನಮ್ಮ ಸಹೋದರ ಬಾಂಧವರು ಯಾರಾದರೂ ಬರ್ಬೋದು. ತಂಗಿಯದ್ದು ಮದುವೆಯದ್ದು ಏನಾದರೂ ಹೊಸತು ಒಮ್ಮೆ ಇಟ್ಟು ಒಮ್ಮೆ ಬಳಸಿ ನೀವು ಇಟ್ಟದನ್ನು ನಮಗೆ ನೀವು ಕೊಡಿ.
ಒಮ್ಮೆ ಬಳಸಿ ಬಳಸಿ
ಅದು ಬಡ ಹೆಣ್ಣು ಮಕ್ಕಳಿಗೆ ಯಾರಿಗಾದರೂ ಉಪಕಾರ ಸಿಗುವಂಥ ಒಂದು ನಾವು ಕಾರ್ಯಕ್ರಮ ಇಟ್ಟಿದ್ದೇವೆ.
ಮದುವೆಯ ವಸ್ತ್ರಗಳು, ರಾಶಿ ರಾಶಿ ವಸ್ತ್ರಗಳು, ಗಂಡಸರಿಗೂ ಬೇಕಾದಂಥ ವಸ್ತ್ರಗಳು, ಮಕ್ಕಳಿಗೆ ಬೇಕಾದಂಥ ವಸ್ತುಗಳು, ಮದುವೆ ಮದರಂಗಿಗೆ ಬೇಕಾದಂಥ ವಸ್ತುಗಳು, ರಾಶಿ ರಾಶಿ ವಸ್ತ್ರಗಳ ನಡುವೆ ನಾವಿಲ್ಲಿದ್ದೇವೆ. ಇದು ಯಾವುದೋ ಒಂದು ಶೋರೂಮ್ನ ಕಥೆಯಲ್ಲ, ಇದೊಂದು ಸಮಾಜ ಸೇವೆಯ ಒಂದು ಮುಖ ಅಷ್ಟೇ. ಇದು ಎಲ್ಲಿ ಹೇಗೆ ಅನ್ನುವಂಥದ್ದನ್ನು ನಾವೀಗ ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ. ಆತ್ಮೀಯ ವೀಕ್ಷಕರೇ, ನಾವೀಗ ಕೋಟೆಪುರಕ್ಕೆ ಹೋಗುವಂಥ ದಾರಿಯಲ್ಲಿರುವ ಉಳ್ಳಾಲ ಪೇಟೆ ರಹ್ಮಾನಿಯ ಜುಮಾ ಮಸೀದಿಯ ಮದ್ರಸಾ ಕೊಠಡಿಯಲ್ಲಿದ್ದೇವೆ. ಈ ಕೊಠಡಿಯಲ್ಲಿ ನೀವೀಗ ನೋಡ್ತಾ ಇರ್ಬೋದು, ರಾಶಿ ರಾಶಿ ವಸ್ತ್ರಗಳಿವೆ. ಹೆಂಗಸರಿಗೆ ಬೇಕಾದಂತಹ, ಮದುಮಕ್ಕಳಿಗೆ ಬೇಕಾದಂತಹ ವಸ್ತ್ರಗಳು, ಮಕ್ಕಳಿಗೆ ಬೇಕಾದಂಥ ವಸ್ತ್ರಗಳಿಲ್ಲಿವೆ, ಗಂಡಸರಿಗೆ ಬೇಕಾದಂಥ ವಸ್ತ್ರಗಳಿವೆ. ಇದ್ಯಾವುದು ಮಾರಾಟಕ್ಕಲ್ಲ, ಇದೆಲ್ಲ ಉಚಿತವಾಗಿ ಕೊಡುವಂಥ ವಸ್ತ್ರಗಳು. ಏಕೆಂತ ಹೇಳಿದರೆ ಬಡವರ ಕಣ್ಣೀರು ಒರೆಸುವಂತಹ ಸಾವಿರಗಟ್ಟಲೆ ಮೌಲ್ಯದ ವಸ್ತ್ರಗಳನ್ನು ಇಲ್ಲಿ ಉಚಿತವಾಗಿ 2 ದಿನಗಳು ಮಾತ್ರ ಈ ಆಫರ್ ಇರುವಂಥದ್ದು, ಉಚಿತವಾಗಿ ಕೊಡಲಾಗ್ತದೆ. ಯಾರು ಬೇಕಾಗಿ ಬಂದ್ರಿ, ಯಾರು ಬೇಕಾದರೆ ತೆಗೆದುಕೊಂಡು ಹೋಗಿ. ಇಂದು ಮತ್ತು ನಾಳೆ, ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿನಗಳು ಮಾತ್ರ ಈ ಆಫರ್ ಇರುವಂಥದ್ದು. ಎಲ್ಲರಿಗೂ ಯಾರು ಬೇಕಾದ, ಜಾತಿ ಇಲ್ಲ, ಧರ್ಮ ಇಲ್ಲ, ಯಾವುದೇ ತಡೆಗೋಡೆ ಇಲ್ಲದೆ ಇಲ್ಲಿಗೆ ಬರ್ಬೋದು. ಇಂಥ ಇದು ಯಾಕೆ ಅಂತ ಹೇಳಿದರೆ ಬಡವರಿಗೆ ಇಂತಹ ವಸ್ತ್ರಗಳನ್ನು ಖರೀದಿಸಲು ಸಾಧ್ಯವೇ ಇಲ್ಲ. ಹಾಗಿರುವ ಈ ಸಿರಿವಂತರು ಖರೀದಿಸಿ ಒಂದು ಬಾರಿ ಹಾಕಿದಂಥ ವಸ್ತ್ರ ಇದೆಲ್ಲ ಸಿರಿವಂತರು ಖರೀದಿಸಿ ಒಮ್ಮೆ ಹಾಕಿದಂತು, ಕೆಲವರು ಹಾಕದೇ ಇರುವಂಥ ವಸ್ತ್ರಗಳನ್ನು, ಅಂದರೆ ಫಿಟ್ಟಿಂಗ್ ಸೈಜ್ ಆಗುವುದಿಲ್ಲ, ಯಾವುದೋ ಒಂದು ಕಾರಣಕ್ಕೆ ಕೊಟ್ಟಂಥ ವಸ್ತ್ರಗಳು, ಇದನ್ನೆಲ್ಲ ಕೇವಲ 3 ದಿನಗಳಲ್ಲಿ ಸಂಗ್ರಹಿಸಿ ಉಳ್ಳಾಲ ವ್ಯಾಪ್ತಿಯಲ್ಲಿ ಸಂಗ್ರಹಿಸುವಂಥದ್ದು, ಸಂಗ್ರಹಿಸಿ ಇಲ್ಲಿ ತಂದು ಹಾಕಿದ್ದಾರೆ. ಇದನ್ನು ಚಿಲ್ಲರೆ ಕೆಲಸ ಅಲ್ಲ, ಸಾಮಾನ್ಯ ಕೆಲಸ ಅಲ್ಲ, ಒಂದು ಜನಸೇವೆಯ ಮುಖ. ಈ ಮಸೀದಿಯ ಒಂದು ಜನಸೇವೆ ಉದಾರ ಕೊಡುವೆ ಎನ್ನುವಂತ ಹೇಳ್ಬೋದು. ಮಸೀದಿಯ ಪದಾಧಿಕಾರಿಗಳು, ಯೂತ್ ಅಸೋಸಿಯೇಷನ್ ಎನ್ನುವಂತಹ ಯುವಕರ ತಂಡವಿದೆ. ಎರಡೂ ತಂಡಗಳು ಸೇರಿಕೊಂಡು ಒಂದು ದಿವಸ ಕೇವಲ ಒಂದು ವಾರದ ಹಿಂದೆ ವಾಟ್ಸಪ್ ಗ್ರೂಪ್ನಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿದ್ರು. ನಂತರ ಒಂದು ವಾರದ ನಂತರ ಪ್ರತಿಯೊಂದು ಮನೆಗಳಿಗೆ 3 ದಿವಸ ವಾಹನವನ್ನು ಹಿಡ್ಕೊಂಡು ಹೋಗಿ ಅಲ್ಲಿಂದ ಸಂಗ್ರಹಿಸಿಕೊಂಡು ಬಂದಂಥ ವಸ್ತ್ರಗಳು ಯಾವ ರೀತಿಯ ಸ್ಪಂದನೆ ಉಳ್ಳಾಲದ ಭಾಗದ ಜನರು ಕೊಟ್ಟಿದ್ದಾರೆ, ಅವರ ಹೃದಯ ವೈಶಾಲ್ಯತೆಯನ್ನು ನೀವು ಇಲ್ಲಿ ತಿಳಿಬಹುದು. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಚುಟುಕಾಗಿ ನಿಮ್ಮಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ನಮ್ಮ ಜೊತೆ ಇದ್ದಾರೆ ಈ ಮಸೀದಿಯ ಅಧ್ಯಕ್ಷರಾಗಿರುವಂತಹ ಮೊಯ್ದೀನ್ ಹಾಜಿಯವರು. ಅವರು ನಿಮಗೆ ಇದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಈಗ ಕೊಡ್ತಾ ಇದ್ದಾರೆ, ಅವರಲ್ಲಿ ಮಾತಾಡೋಣ. ಈಗ ನೀವು ಇಷ್ಟೊಂದು ಪ್ರಯತ್ನ ಪಟ್ಟುಕೊಂಡು ಇಲ್ಲೆಲ್ಲ ಇಷ್ಟೊಂದು ವಸ್ತ್ರಗಳು, ಅಂದರೆ ಶೋರೂಮ್ನಲ್ಲಿ ಸಹ ಇಷ್ಟೊಂದು ವಸ್ತ್ರಗಳು ಸಿಗಲಿಕ್ಕಿಲ್ಲ, ಅಷ್ಟು ವಸ್ತ್ರಗಳನ್ನು 3-4 ಕೋಣೆಯಲ್ಲಿ, 4 ಕೋಣೆಗಳಲ್ಲಿ ಸಂಗ್ರಹಿಸಿಟ್ಟಿದ್ದೀರಿ. ಅದೆಲ್ಲ ಇದನ್ನು ಉಚಿತವಾಗಿ ತೆಗೆದುಕೊಂಡು ಹೋಗಿ ಅಂತ ಹೇಳಿ ನೀವು ಹಾಕಿ, ಇದರ ಉದ್ದೇಶ ಏನು?
ನಮ್ಮ ಉದ್ದೇಶ ಏನೆಂದರೆ, ನಮ್ಮ ಯೂತ್ ಅಸೋಸಿಯೇಷನ್ನ ಕೆಲವು ಮಕ್ಕಳಿದ್ದಾರೆ, ನಮ್ಮ ಕಮಿಟಿಯಲ್ಲಿ ಅಂತ ಮಕ್ಕಳಿದ್ದಾರೆ. ಅವರು ಜಂಟಿಯಾಗಿ ಒಂದು ಕಾರ್ಯಕ್ರಮ ನಾವೊಂದು ಹಾಕುವ, ಒಂದು ಬಡ ಹೆಣ್ಣು ಮಕ್ಕಳಿಗೆ ಆದರೂ ಮದುವೆ ಆಗುವ ಬಡ ಹೆಣ್ಣು ಮಕ್ಕಳಿಗೆ ಒಂದು ಉಪಕಾರ ಸಿಗುವಂಥ ಒಂದು ಕಾರ್ಯಕ್ರಮ ನಾವು ಹಾಕುವಂತ ಹೇಳುವಾಗ ನಾನು ಅಧ್ಯಕ್ಷನಾಗಿ ಅದಕ್ಕೆ ಸ್ಪಂದಿಸಿ ನಾನು ಅದಕ್ಕೆ ಒಂದು ಕಾರ್ಯಕ್ರಮ ಡೇಟ್ ಫಿಕ್ಸ್ ಮಾಡಿ ಒಂದು ವಾರ ಮುಂಚೆ ನಾವು ವಾಯ್ಸ್ ಬಿಟ್ಟಿದ್ದೇವೆ. ನಿಮ್ಮ ಮನೆಯಲ್ಲಿ ಏನಾದರೂ ಮದುವೆ ಆದ ಮದರಂಗಿಯದ್ದು ಮದುವೆದ್ದು ಏನಾದರೂ ಹೊಸತು ಒಮ್ಮೆ ಇಟ್ಟು
ಒಮ್ಮೆ
ಬಳಸಿ ನೀವು ಇಟ್ಟದನ್ನು ನಮಗೆ ನೀವು ಕೊಡಿ, ಅದು ಬಡ ಹೆಣ್ಣು ಮಕ್ಕಳಿಗೆ ಯಾರಿಗಾದರೂ ಉಪಕಾರ ಸಿಗುವಂಥ ಒಂದು ನಾವು ಕಾರ್ಯಕ್ರಮ ಇಟ್ಟಿದ್ದೇವೆ. ನಾವು 15, 16, 17 3 ದಿವಸ ನಿಮ್ಮ ಮನೆ ಮನೆ ಬಾಗಿಲಿಗೆ ನಾವು ಬರ್ತೇವೆ ಗಾಡಿ ತಗೊಂಡು. ಹಾಗೆ ನಾವು ನಮ್ಮ ಯೂತ್ ಅಸೋಸಿಯೇಷನ್ ಮಕ್ಕಳು ಮತ್ತು ನಮ್ಮ ಈ ಕಮಿಟಿಯ ಎಲ್ಲ ಮಕ್ಕಳು ಒಟ್ಟಿಗೆ ಹೋಗಿ ಕಲೆಕ್ಟ್ ಮಾಡಿದರು. ಮಾಡುವಾಗ ನಾವು ನಿರೀಕ್ಷೆಗಿಂತ ಹೆಚ್ಚು ನಮಗೆ ವಸ್ತ್ರಗಳು ಸಿಕ್ಕಿತ್ತು. ಹಾಗೆ ನಾವು ಈ ವಸ್ತ್ರವನ್ನು ಬಡ ಜನರಿಗೆ ಮತ್ತು ಯಾರಿಗೆ ಬೇಕಾವು ಅರ್ಹರಿಗೆ ಬೇಕಾದ ಗುರುತಿಸಿ ಕೊಡುವಂಥ ಒಂದು ಕಾರ್ಯಕ್ರಮ ನಾವು ಇಟ್ಟಿದ್ದೇವೆ. ಅದು ಫೆಬ್ರವರಿ 1 ಮತ್ತು 2, ಶನಿವಾರ ಮತ್ತು ಆದಿತ್ಯವಾರ, ಈ 2 ದಿವಸದಲ್ಲಿ ನಾವು ಈ ಪ್ರೋಗ್ರಾಮ್ ವಸ್ತ್ರವನ್ನು ಇಟ್ಟಿದ್ದೇವೆ. ಅದು ಅರ್ಹರು ಬಂದು ಅದನ್ನು ಉಪಯೋಗಿಸಲಿಕ್ಕೆ ಆಗುವಂಥ ವಸ್ತ್ರವನ್ನು ಅರ್ಹರು ಬಂದು ತಗೊಂಡು ಹೋಗಲಿಕ್ಕೆ ನಾವು ಇಟ್ಟಿದ್ದೇವೆ. ಎಕ್ಸಿಬಿಷನ್ ಆಗಿ ನಾವು ಇಟ್ಟಿದ್ದೇವೆ. ಅದು ಬಂದು ಎಲ್ಲರೂ ತೆಗೆಯುವಂಥ ಒಂದು ಉಪಕಾರ ಜನರಿಗೆ ಆಗುವಂಥ ಒಂದು ಕೆಲಸ ಆಗಬೇಕಂತ ಹೇಳಿ ನಿರೀಕ್ಷೆಯಿಂದ ನಾವು ಇಟ್ಟುಕೊಟ್ಟಿದ್ದೇವೆ. ಹಾಗೆ ಎಲ್ಲರೂ ಬಂದು ಅದನ್ನು ಉಪಯೋಗ ಆಗುವಂತಹ ವಸ್ತ್ರವನ್ನು ತಗೊಂಡು ಹೋಗಲಿ. ಫಸ್ಟ್ ಚಾನ್ಸ್ ಇರುವುದು ಬಡ ಹೆಣ್ಣು ಮಕ್ಕಳಿಗೆ ಮದುವೆ ಆಗುವ ಮದರಂಗಿದ್ದು ಮತ್ತು ಮದುವೆದ್ದು ಒಳ್ಳೆ ಡ್ರೆಸ್ ಫಸ್ಟ್ ಚಾನ್ಸ್ ಅವರಿಗೆ.
ಅಂದರೆ ಒಮ್ಮೆ ಅಂತ ಡ್ರೆಸ್ ತೆಗೆಯಲಿಕ್ಕೆ 25-30 ಸಾವಿರ ಖಾಲಿ ಒಂದು ದಿನಕ್ಕೆ ಒಂದು ಡ್ರೆಸ್ಸಿಗೆ ಬೇಕಾಗ್ತದೆ, ಅಂಥವರಿಗೆ ಅವಕಾಶ ಕೊಡುವಂಥದ್ದು.
ಅದೇ ಕೊಡೋದು ನಾವು ಅಂಥವರಿಗೂ ಕೊಡೋದು. ಒಂದು ಒಮ್ಮೆ ಈಗ ನಮಗೆ ಕೊಟ್ಟವರೆಲ್ಲ ಶ್ರೀಮಂತರೇ, ಹೆಚ್ಚು ಕೊಟ್ಟದ್ದು. ಅದು ನೋಡಿದರೆ ಒಂದೊಂದು ಡ್ರೆಸ್ಸಿಗೆ 20,000, 30,000, 40,000ದ್ದು ಡ್ರೆಸ್ ಉಂಟು. ಅಂಥ ಡ್ರೆಸ್ಸು ನಮ್ಮ ಬಡ ಹೆಣ್ಮಕ್ಕಳಿಗೆ ಹಾಕಲಿಕ್ಕೂ ಮನಸ್ಸುಂಟು, ತೆಗೆಯುವಂಥ ಅವರ ಹತ್ರ ಹಣ ಇರುವುದಿಲ್ಲ, ತೆಗಿಲಿಕ್ಕೆ ಆಸೆ ಇರ್ತದೆ. ಅದಕ್ಕೆ ಬೇಕಾಗಿ ಒಮ್ಮೆ ಯೂಸು ಅಂದರೆ ನಿಮ್ಮ ಮನೆಯಲ್ಲಿ ಒಮ್ಮೆ ಯೂಸ್ ಆಗಿ ಇಡುವಂಥದ್ದು ಏನಾದರೂ ಪ್ರಯೋಜನ ಉಂಟಾ? ಅದನ್ನು ಬಡ ಯಾರಿಗಾದರೂ ಉಪಯೋಗಕ್ಕೆ ಬರುವವರಿಗೆ ಹಾಕಲಿಕ್ಕೆ ನಾವು ಅಂಥ ಒಂದು ಕಾರ್ಯಕ್ರಮ ಇಟ್ಟದ್ದು.
ಅಂದರೆ ಕೆಲವರು ಬಡವರು ಖಾಲಿ ಡ್ರೆಸ್ಗಾಗಿ ಸಾಲ ಮಾಡಿಕೊಂಡು
ಇರುವಂಥ ಒಂದು ಪರಿಸ್ಥಿತಿ.
ಈ ರೀತಿ ಒಮ್ಮೆ ಹಾಕಿದ ಡ್ರೆಸ್ ಮತ್ತೆ ಹಾಕಲಿಕ್ಕೆ ಸಾಧ್ಯ
ಇಲ್ಲ ಅಂತ ಎಷ್ಟೋ ಜನ ಇದ್ದಾರೆ, ಕಣ್ಣೀರಿನಲ್ಲಿ ಇದ್ದಾರೆ. ಯಾವುದು ಅಂತ ಅವರ ಕಣ್ಣೀರನ್ನು ನಾವು ಒರೆಸುವಂಥ ಒಂದು ಕೆಲಸ ನಮ್ಮಲ್ಲಿ ಆಗಲಿ ಅಂತ ಹೇಳಿ ನಾವು ಇದೊಂದು ಇದು ಯೋಜನೆ ಇಟ್ಟದ್ದು.
ಅಂದರೆ ಕೆಲವು ಸಮಯಗಳ ಹಿಂದೆ ಒಂದು ಯೋಜನೆ, ಒಂದು ಸಂಘಟನೆ ಇಟ್ಕೊಂಡಿತ್ತು. ಅಂದರೆ ಡ್ರೆಸ್ಸನ್ನು ಕಲೆಕ್ಟ್ ಮಾಡಿ ಅರ್ಹರು ಬೇಕಾದರೆ ಅವರಲ್ಲಿ ಹೋಗಿ ತೆಗೆದುಕೊಂಡು ಹೋಗುವಂಥದ್ದು. ಆದರೆ ನೀವು ಆ ಎಕ್ಸಿಬಿಷನ್ ಥರನೇ ಇಟ್ಟಿದ್ದೀರಿ, ಇದರ ಉದ್ದೇಶ ಏನು ಅಂತ?
ಎಕ್ಸಿಬಿಷನ್ ಥರ ಅಂದರೆ ಇಲ್ಲಿ ನಮ್ಮ ಊರಿನವರಲ್ಲದೆ ಬೇರೆ ಯಾರಾದರೂ ಬಂದರೂ ಸಹ ಅವರಿಗೆ ಬೇಕಾದಂತಹ, ಯಾರಿಗೆ ಅವರಿಗೆ ನಾವು ಮೆಜರ್ಮೆಂಟ್ ಸಹ ತೆಗಿತೇವೆ. ಆ ಮೆಜರ್ಮೆಂಟ್ ಪ್ರಕಾರ ಅವರಿಗೆ ಬೇಕಾದಂಥ, ನಾವು ಈಗ ಕೊಂಡೋದ್ರೆ ಯಾರಿಗಂತ ಯಾವ ಇದರಲ್ಲಿ ನಾವು ಕೊಂಡೋಗೋದು, ಅವರಿಗೆ ಬೇಕಂತ ಮೆಜರ್ಮೆಂಟ್ ತೆಗೆದು ನಾವು ಅವರಿಗೆ ಕೊಡೋದು.
ಅಂದರೆ ಇಲ್ಲಿ ಯಾರು ಬೇಕಾದರೂ ಬರುವುದು, ಜಾತಿ ಧರ್ಮದ ಏನು
ಯಾರು ಬೇಕಾದರೂ, ಯಾವ ಜಾತಿ ಧರ್ಮ ಅಂತ ನಮಗಿಲ್ಲ.
ಕೊಡ್ಲಿಕ್ಕಾಗಿ ಯಾರಿಗೆ ಬೇಕಾದರೂ
ಕೊಡ್ಲಿಕ್ಕೆ ಯಾವುದು ನಮ್ಮ ಸಹೋದರ ಬಾಂಧವರು ಯಾರಾದರೂ ಬರ್ಬೋದು.
ಅಂದರೆ ಈಗ ಇಲ್ಲಿ ನಿಮ್ಮ ಇದರಲ್ಲಿ ಏನೆಲ್ಲ ವಸ್ತುಗಳಿವೆ?
ನಮ್ಮ ಇದರಲ್ಲಿ ಮಕ್ಕಳು ಹಾಕುವಂಥ ಕೋಟು, ಶೂಟು, ಮಕ್ಕಳು ಅಂತ ಡ್ರೆಸ್ ಉಂಟು, ಪ್ಯಾಂಟ್ ಉಂಟು, ಶರ್ಟ್ ಉಂಟು, ಸ್ವಲ್ಪ ಗಂಡಸರಿಗೆ ಆಗುವಂಥದ್ದು ಉಂಟು, ಶೂಟು ಉಂಟು, ಪ್ಯಾಂಟು ಉಂಟು, ಡೈಲಿ ಡ್ರೆಸ್ ಹಾಕುವಂಥದ್ದು ಉಂಟು. ಮತ್ತು ಹೆಣ್ಣು ಮಕ್ಕಳಿಗೆ ಆಗುವಂಥ ಬುರ್ಕ ಉಂಟು. ಬುರ್ಕ ಸಹ ನಮ್ಮಲ್ಲಿ ಉಂಟು. ನಾವೀಗ ಕಲೆಕ್ಟ್ ಮಾಡುವಾಗ ನಮಗೆ ಬುರ್ಕ ಸಹ ಕೊಟ್ಟಿದ್ದಾರೆ. ಒಮ್ಮೆ ಯೂಸ್ ಮಾಡಿ ಹಾಕುವಂಥದ್ದು, ಅವರಿಗೆ ಹಾಕದೇ ಇರುವಂಥದ್ದು ಅಂಥ ಬುರ್ಕವನ್ನು, ಒಳ್ಳೆ ಒಳ್ಳೆ ಬುರ್ಕವನ್ನೆಲ್ಲ ಕೊಟ್ಟಿದ್ದಾರೆ. ಮತ್ತು ಸಾರಿ ಉಂಟು, ಚೂಡಿದಾರ್ ಉಂಟು, ಲಾಂಗ ಉಂಟು, ಎಲ್ಲ ಉಂಟು ನಮ್ಮ ಹತ್ರ.
ದಿನಬಳಕೆ ಟಾಪ್,
ದಿನಬಳಕೆ ಟಾಪ್ ಉಂಟು, ಎಲ್ಲ ಉಂಟು, ಇಲ್ಲ ಅಂತಿಲ್ಲ. ಅದಕ್ಕೆ ನಾವು ಹೆಂಗಸರನ್ನು ವಾಲಂಟ್ರಿಯಾಗಿ ಇಟ್ಟಿದ್ದೇವೆ. ಅಂದರೆ ಈ ಕೆಲಸ ಹೆಚ್ಚು ಹೆಂಗಸರು ಬರುವಂಥ ಕೆಲಸ, ಆದ್ದರಿಂದ ನಾವು ಒಂದು 30-40 ಜನ ಹೆಂಗಸರನ್ನು ಅದು ವಾಲಂಟ್ರಿಯಾಗಿ ಇಟ್ಟಿದ್ದೇವೆ. ಅದೇ ಹಾಗೆ ನಮ್ಮ ಯೂತ್ ಅಸೋಸಿಯೇಷನ್ ಅವರು ಮಕ್ಕಳು, ನಮ್ಮ ಕಮಿಟಿಯವರು ಎಲ್ಲ ಒಟ್ಟಿಗೆ ಹೊರಗಿನಿಂದ ನಾವು ಅದಕ್ಕೆ ಬೇಕಾಗುವಂಥ ಎಲ್ಲ ಕೆಲಸವನ್ನು ನಾವು ಮಾಡಲಿಕ್ಕೆ ಅಲ್ಲಿ ನಿಂತಿರ್ತೇವೆ. ಮತ್ತು ಕೆಳಗೆ ಹೆಚ್ಚು ಜನ ಬಂದರೆ ಅದಕ್ಕೆ ಅವರಿಗೆ ಕೂರಿಸುವಂತಹ ಕೆಲಸವನ್ನು ಅಲ್ಲಿ ಸಾಮಿಯಾನೆಲ್ಲ ನಾವು ಹಾಕಿ, ಅಂದರೆ ಅವರು ಬಿಸಿಲಿಗೆ ಇರಲಿಕ್ಕೆ ಬಾರದು, ಇದೊಂದು ಮಸೀದಿ, ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಬಾರದು ಅಂತ ಯೋಚನೆಯಿಂದ ನಾವು ಅಂಥ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇವೆ. ಅವರಿಗೆ ಹೆಂಗಸರಿಗೆ ಟೈಮಿಗೆ ನಮಾಜ್ ಮಾಡಲಿಕ್ಕೂ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಈಗ ಇದುವರೆಗೆ ಕೆಲವು ಜಾಲತಾಣಗಳಲ್ಲಿ ಇದರ ಬಗ್ಗೆ ಸ್ವಲ್ಪ ಪ್ರಚಾರ ಪಡೆದಿದೆ, ಏನಾದರೂ ಸ್ಪಂದನೆ ಬಂದಿದೆ ಅಂತ?
ನಾವು ಜಾಲತಾಣದಲ್ಲಿ ಕರೆಗಳು, ಸುಮಾರು ಕರೆಗಳು ಬಂದಿದೆ. ಯಾವುದು
ನಮಗೆ ಬಂದಿದೆ ಅಲ್ಲ ದೂರದಿಂದ?
ದೂರದಿಂದ ಬಂದಿದೆ. ಯಾವುದು ಲೋಕಲ್ ಅಲ್ಲದೆ ದೂರದಿಂದ ಸಹ ಬಂದಿದೆ.
ನಿಮಗೆ ಈಗ ಒಂದು ಎಷ್ಟು ಇಲ್ಲಿ ಜನ ಸೇರ್ಬೋದು 2 ದಿನದಲ್ಲಿ?
ನಮಗೀಗ ನಿರೀಕ್ಷೆ ಹೇಳಲಿಕ್ಕೆ ಆಗುದಿಲ್ಲ. ಉಳ್ಳಾಲದಲ್ಲಿ ಇದು ಪ್ರಥಮ, ಉಳ್ಳಾಲದಲ್ಲಿ ಇದು ಪ್ರಥಮ. ನಮಗೆ ಎಷ್ಟು ಜನ ಸೇರ್ಬೋದು ಅಂತ ಈಗ ಹೇಳಲಿಕ್ಕೆ ನನಗೆ ಆಗಲಿಕ್ಕಿಲ್ಲ. ಆದರೂ ನನ್ನ ಅಭಿಪ್ರಾಯ ಒಂದು 500 ಜನ ಸೇರ್ಬೋದು ಅಂತ ನನ್ನ ಅಭಿಪ್ರಾಯ. ಹೆಚ್ಚು ಸಹ ಆಗ್ಬೋದು, ಕಡಿಮೆಯಲ್ಲಿ ಅಷ್ಟು ಜನ ಬರ್ಬೋದು ಅಂತ ಉಂಟು.
ಒಂದು ಯೋಜನೆ
ಯಾವುದು ಪ್ರಥಮ ಆದುದರಿಂದ ನನಗೆ ಹೇಳಲಿಕ್ಕೆ ಆಗುವುದಿಲ್ಲ.
ಅಂದರೆ ಮುಂದೆ ಯೋಜನೆ ಮುಂದುವರಿಸುವಂಥ ಯೋಜನೆ ಇದೆಯಾ?
ಇದರ ನಂತರ ಅದು ಆಲೋಚನೆ ಮಾಡಬೇಕು. ಇದಕ್ಕೆ ಮುಂಚೆ ನಮ್ಮ ಈ ಮಸೀದಿಯಲ್ಲಿ ತುಂಬ ನಾವು ಯೋಜನೆ ಹಾಕಿದೆವು. ಇದಕ್ಕೆ ಮುಂಚೆ ನಾವು ರಿಪಬ್ಲಿಕ್ ಡೇ ದಿವಸ ಒಂದು 6 ಆಕ್ಸಿಜನ್ ಸಿಲಿಂಡರ್ ಲಾಂಚ್ ಮಾಡಿದ್ದೇವೆ. ನಮ್ಮ ಮೊಹಲ್ಲದವರಿಗೆ ಯಾರಿಗಾದರೂ ದಮ್ಮ ಕಟ್ಟುವ ಅಂಥದ್ದು ಈಗ ಹಾಸ್ಪಿಟ್ಲ್ನಲ್ಲಿ ಹಾಂ
ಅಂದರೆ ಉಚಿತವಾಗಿ, ಬಾಡಿಗೆ ಅಲ್ಲ, ಉಚಿತವಾಗಿ ಕೊಟ್ಟು ಮತ್ತೆ ತೆಗೆದುವಂಥದ್ದು.
ತೆಗೆದು ಆವಾಗ ಈಗ ಹಾಸ್ಪಿಟ್ಲ್ನಲ್ಲಿ ಆಗದೇ ಇರುವಂಥ ಪೇಷಂಟ್ ಮನೆಯಲ್ಲಿ ಬರ್ತದೆ. ಆವಾಗ ಅವರಿಗೆ ಅಲ್ಲಿ ಹಾಸ್ಪಿಟ್ಲ್ನಲ್ಲಿ ಇರುವಂಥ ಬೆಡ್ ಇರುವುದಿಲ್ಲ. ಅದಕ್ಕಾಗಿ ನಾವು ಬೆಡ್ ಸಹ
ಕೊಡ್ತಾ ಇದ್ದೀರಿ.
ಕೊಡ್ತಾ ಇದ್ದೇವೆ. ಮತ್ತು ಆಕ್ಸಿಜನ್ ಸಿಲಿಂಡರ್ ಸಹ ಲಾಂಚ್ ಮಾಡಿದ್ದೇವೆ, ಅದು ಸಹ ಕೊಡ್ತಾ ಇದ್ದೇವೆ. ವೀಲ್ ಚೇರ್ ಉಂಟು ನಮ್ಮ ಹತ್ರ, ವಾಕರ್ ಉಂಟು, ಹ್ಯಾಂಡ್ ಸ್ಟಿಕ್ ಉಂಟು, ನೆಬ್ಲೈಸರ್ ಮಿಷನ್ ಉಂಟು. ಈಗ ಒಂದು ಹಾಕಿ ಕೊಡ್ತೇವೆ. ಮತ್ತು ಮೊನ್ನೆ ರಕ್ತದಾನ ಶಿಬಿರವನ್ನು ಮಾಡಿದ್ದೇವೆ. ಅದಕ್ಕೆ ಮುಂಚೆ ನಾವು ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ, ಎಂಥದ್ದು ಗಾಂಜಾ ವಸನಿ, ಯಾವುದು ಮದ್ಯ ಮುಕ್ತ ಅಭಿಯಾನ, ಅದೊಂದು ಹಂಚಿ ನಾವು ಪುರ ಜಾಗೃತಿ ಅಭಿಯಾನವನ್ನು ಮಾಡಿ ಪುರಭವನದಲ್ಲಿ ಅದರ ಸಮಾವೇಶವನ್ನು ಮಾಡಿದ್ದೇವೆ.
ಹಾಂ ಹಾಂ ಮದ್ಯ ವ್ಯವಸಾಯ ಮುಕ್ತ ಅಭಿಯಾನ, ಜಾಗೃತಿ ಶಿಬಿರ.
ತುಂಬ ಕೆಲಸವನ್ನು ನಾವು ಇಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಈ ಮಸೀದಿಯಲ್ಲಿ ಇಟ್ಟಿದ್ದೇವೆ.
ಅಂದರೆ ಇದೊಂದು ವಿಶೇಷ ಮಸೀದಿ ಥರ ಕಾಣ್ತಾ ಇದೆ. ಸರ್ಕಾರದ ಜಾಗೃತಿ ಮಾಹಿತಿ ಫಲಕ ಸಹ ಇಲ್ಲಿದೆ. ಇದರ ಉದ್ದೇಶ ಏನು ಅಂತ? ಅದರ ಉದ್ದೇಶ ಮತ್ತೊಂದು
ತುಂಬ ತುಂಬ ಯಾವುದಂದರೆ ಯಾರಿಗಾದರೂ ಪ್ರಯೋಜನ ಸಿಗಲಿ ಅಂತ ಹೇಳಿ ಸರ್ಕಾರದ ಯಾವುದೆಲ್ಲ ಯೋಜನೆ ಉಂಟು ಅದನ್ನೆಲ್ಲ ನಾವು ನೋಟಿಸ್ ಬೋರ್ಡ್ನಲ್ಲಿ ಈ ಮಸೀದಿಯಲ್ಲಿ ಹಾಕ್ತಾ ಇದ್ದೇವೆ. ಅದನ್ನು ಫಲಾನುಭವಿಗಳು ಅದರ ಪ್ರಯೋಜನ ಪಡೀತಾ ಇದ್ದಾರೆ.
ಅಂದರೆ ಮತ್ತೊಂದು ವಿಶೇಷ ಕೇಳಿದ್ದು ಅಂದರೆ ಶುಕ್ರವಾರ ದಿವಸ ಮಧ್ಯಾಹ್ನ ಇಲ್ಲಿ ಜ್ಯೂಸಿನ ವ್ಯವಸ್ಥೆ ಮಾಡುವಂಥದ್ದು, ಇದರ ಉದ್ದೇಶ ಏನು ಅಂತ?
ಇದರ ಉದ್ದೇಶ ಅಂದರೆ ಏನೆಂದರೆ, ಒಂದು ಪ್ರಾಯದವರು ಬಿಸಿಲಿನಲ್ಲಿ ಬರ್ತಾರೆ ಯಾವುದು, ಮತ್ತು ನಮ್ಮ ಎರಡು ಆಚೆ ಬದಿಯಲ್ಲಿ ಎರಡು ಶಾಲೆ ಉಂಟು, ಆ ಶಾಲೆಯ ಮಕ್ಕಳು ಬರ್ತಾರೆ. ಅವರು ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗುವುದಿಲ್ಲ, ಅದು ಅಲ್ಲ ಅವರು ಓಡಿಕೊಂಡು ಬರ್ತಾ ಇದ್ದಾರೆ. ಅದನ್ನು ನೋಡಿ ಅವರು ಆಯಾಸಾಗಿರ್ತಾರೆ. ಅದಕ್ಕೆ ಬೇಕಾಗಿ ನಾವು ಅದನ್ನು ಒಂದು ಎಲ್ಲ ಶುಕ್ರವಾರ ಒಂದು ಮಸೀದಿಯಲ್ಲಿ ಒಂದು ಪಾನೀಯವನ್ನು ಕೊಟ್ಟು ಅದಕ್ಕೇನಾದರೂ ತಿನ್ನಲಿಕ್ಕೆ ಬಾಳೆಹಣ್ಣು ಅಂಥದ್ದು ಏನಾದರೂ ಕೊಟ್ಟು ಸ್ವಲ್ಪ ಅವರ ಹಸಿವನ್ನು ಸ್ವಲ್ಪ ಇದು ಮಾಡಲಿಕ್ಕೆ, ಬಿಸಿಲಲ್ಲಿ ಬರುವವರನ್ನು ಒಂದು ತಂಪಾಗಲಿಕ್ಕೆ ಪ್ರಯತ್ನ.
ಆಗುವಂಥದ್ದು ಪ್ರಯತ್ನ. ಧನ್ಯವಾದಗಳು ಮೊಯ್ದೀನ್ ಹಾಜಿ ಅವರು. ಈಗ ಶುಕ್ರವಾರದ ಸಮಯದಲ್ಲಿ ಎಷ್ಟೊತ್ತು ನಮ್ಮನ್ನು ಕಲ್ಲಿದ್ದೀರಿ. ತಮ್ಮ ಯೋಜನೆ ಯಶಸ್ವಿಯಾಗಲಿ ನಾವು ಹಾರೈಸ್ತಾ ಇದ್ದೇವೆ.
Thank you.